ಆನೇಕಲ್ ನ್ಯಾಯಾಲಯದ ಆವರಣದಲ್ಲಿ ವಕೀಲರ ಮೇಲೆ ಹಲ್ಲೆಗಳನ್ನು ಖಂಡಿಸಿ ವಕೀಲರು ಪ್ರತಿಭಟನೆ ನಡೆಸಿದರು ಭಾರತೀಯ ವಕೀಲ ಪರಿಷತ್ತಿನ ಸದಸ್ಯರಾಗಿರುವ ವಕೀಲ ಸದಾಶಿವರೆಡ್ಡಿ ಮೇಲಿನ ಮಾರಣಾಂತಿಕ ಹಲ್ಲೆ ನಡೆಸಿರುವ ದುಷ್ಕರ್ಮಿಗಳನ್ನು ಬಂಧಿಸಬೇಕೆಂದು ಆನೇಕಲ್ ತಾಲೂಕಿನ ವಕೀಲರು ಪ್ರತಿಭಟನೆ ನಡೆಸಿದರು ಆನೇಕಲ್ ಪಟ್ಟಣದ ನ್ಯಾಯಾಲಯದ ಆವರಣದಲ್ಲಿ ಇಂದು ಜಮಾಯಿಸಿದ ವಕೀಲರು ಏಪ್ರಿಲ್ ಹದಿನಾರರಂದು ಸದಾಶಿವ ರೆಡ್ಡಿಯವರ ಕಚೇರಿಗೆ ನುಗ್ಗಿದ ದುಷ್ಕರ್ಮಿಗಳು ಏಕಾಏಕಿ ಅವರ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ನಡೆಸಿದ್ದಾರೆ ಈಗಾಗಲೇ ವಕೀಲರ ರಕ್ಷಣೆಗಾಗಿ ಕಾಯ್ದೆ ಜಾರಿಯಾಗಿದ್ದರೂ ದುಷ್ಕರ್ಮಿಗಳು ಯಾವುದೇ ಕಾನೂನಿನ ಭಯ ಇಲ್ಲದೆ ಕೃತ್ಯ ಎಸಗಿದ್ದಾರೆ ಹೀಗಾಗಿ ಪೊಲೀಸರು ಕೂಡಲೇ ಬಂಧಿಸಿ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದರು ವಕೀಲರ ಸಮುದಾಯದಲ್ಲಿ ಆತಂಕ ಸೃಷ್ಟಿಯಾಗಿದೆ ಇಂತಹ ಘಟನೆ ಮರುಕಳಿಸದಂತೆ ಗೃಹ ಇಲಾಖೆ ಎಚ್ಚರಿಕೆ ವಹಿಸಬೇಕೆಂದು ವಕೀಲರು ಒತ್ತಾಯಿಸಿದರು ವಕೀಲರಿಗೆ ರಕ್ಷಣೆ ಇಲ್ಲವಾದರೆ ಇನ್ನು ಜನಸಾಮಾನ್ಯರ ಪರಿಸ್ಥಿತಿ ಏನು ಎಂದು ಪ್ರಶ್ನಿಸಿದ ಅವರು ವಕೀಲರ ರಕ್ಷಣೆಗೆ ರೂಪಿಸಿರುವ ಕಾನೂನನ್ನು ಇನ್ನಷ್ಟು ಕಠಿಣವಾಗಿಸಬೇಕು ವಕೀಲರಿಗೆ ಕರ್ತವ್ಯದ ವೇಳೆ ಸೂಕ್ತ ರಕ್ಷಣೆ ಸಿಗುವಂತಾಗಬೇಕೆಂದು ಆಗ್ರಹಿಸಿದರು ಪ್ರತಿಭಟನೆಯಲ್ಲಿ ಆನೇಕಲ್ ವಕೀಲರ ಸಂಘದ ಅಧ್ಯಕ್ಷ ರಮೇಶ್ ಮಾಜಿ ಅಧ್ಯಕ್ಷ ಶ್ರೀನಿವಾಸ ರೆಡ್ಡಿ ಪಟಾಪಟ್ ಪ್ರಕಾಶ್ ಕೆ ವಿ ರವಿ ಪುರುಷೋತ್ತಮ್ ಚಿಕ್ಕಹಾಗಡಿ ಆನಂದ್ ಚಕ್ರವರ್ತಿ ಗಣೇಶ್ ಶ್ರೀನಿವಾಸ್ ರವೀಶ್ ಕುಮಾರ್ ಉದಯ್ ಶಿವರಾಜು ಆಶಾ ಪ್ರವೀಣ್ ನಂದೀಶ್ ಮಾದಪಟ್ಟಣ ಶಿವು ಮುತ್ಸಂದ್ರ ನಾಗರಾಜ್ ಬಿಕ್ನಹಳ್ಳಿ ವೆಂಕಟೇಶ್ ಗೌರಮ್ಮ ಶ್ರೀನಿವಾಸ್ ಹಾಗೂ ತಾಲೂಕಿನ ನೂರ ಐವತ್ತಕ್ಕೂ ಹೆಚ್ಚು ವಕೀಲರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು ರಾಜ್ಯಾದ್ಯಂತ ನಡೆಯುತ್ತಿರುವ ರಾಜ್ಯಾದ್ಯಂತ ವಕೀಲರ ಮೇಲೆ ನಡೆಯುತ್ತಿರುವ ರಾಜ್ಯಾದ್ಯಂತ ವಕೀಲರ ಮೇಲೆ ನಡೆಯುತ್ತಿರುವ ಅಲ್ಲಗೆ ರಾಜ್ಯಾದ್ಯಂತ ವಕೀಲರ ಮೇಲೆ ನಡೆಯುತ್ತಿರುವ ಅಲ್ಲೆಗೆ ರಾಜ್ಯಾದ್ಯಂತ ವಕೀಲರ ಮೇಲೆ ನಡೆಯುತ್ತಿರುವ ಅಲ್ಲಗೆ ರಾಜ್ಯಾದ್ಯಂತ ವಕೀಲರ ಮೇಲೆ ನಡೆಯುತ್ತಿರುವ ಅಲ್ಲೆಗೆ ರಾಜ್ಯಾದ್ಯಂತ ವಕೀಲರ ಮೇಲೆ ನಡೆಯುತ್ತಿರುವ ಅಲ್ಲಗೆ ರಾಜ್ಯಾದ್ಯಂತ ವಕೀಲರ ಮೇಲೆ ನಡೆಯುತ್ತಿರುವ ಅಲ್ಲ ಕರ್ನಾಟಕ ರಾಜ್ಯ ವಕೀಲ ಪರಿಷತ್ತು ಮತ್ತು ಬೆಂಗಳೂರು ವಕೀಲರ ಸಂಘ ರಾಜ್ಯಾದ್ಯಂತ ಪ್ರತಿಭಟನೆಯನ್ನು ಹಮ್ಮಿಕೊಳ್ಬೇಕು ಅಂತೇಳಿ ತೀರ್ಮಾನ ಕೈಗೊಂಡಿದ್ದಾರೆ ಕಾರಣ ಇಷ್ಟೇ ಈ ದೇಶದಲ್ಲಿ ವೃತ್ತಿಯನ್ನು ಮಾಡ್ತಕ್ಕಂಥ ವಕೀಲರಿಗೆ ಸರಿಯಾದ ಕಾಯ್ದೆ ಇಲ್ಲ ಅವರ ರಕ್ಷಣೆ ಇಲ್ಲ ಯಾಕಂತೇಳಿದ್ರೆ ಒಂದು ಕಡೆ ಕಕ್ಷಿದಾರರು ಅವರ ಮೇಲೆ ಮಾರಣಾಂತಿಕ ಹಲ್ಲೆಗಳು ಮಾಡ್ತಾರೆ ಇನ್ನೊಂದು ಕಡೆ ಸಾರ್ವಜನಿಕರು ಸಹ ವಿನಾಕಾರಣ ವಕೀಲರನ್ನು ಮಾರಣಾಂತಿಕವಾಗಿ ಹಲ್ಲೆಗಳನ್ನು ಮಾಡ್ತಕ್ಕಂಥ ಇದನ್ನು ನಾವು ನೋಡಿದ್ದೇವೆ ಈಗಾಗಲೇ ದೇಶಾದ್ಯಂತ ಹಲವಾರು ಪ್ರಕರಣಗಳು ಈ ನಿಟ್ಟಿನಲ್ಲಿ ನಡೆದಿದ್ದಾವೆ ನಡೆದ್ರೂ ಸಹ ಮಾನ್ಯ ಕ ನಮ್ಮ ಭಾರತ ಸರ್ಕಾರ ಈ ನಿಟ್ಟಿನಲ್ಲಿ ಯಾವುದೇ ರೀತಿಯಂಥ ಕ್ರಮ ಕೈಗೊಳ್ಳದಿರ್ತಕ್ಕಂಥದ್ದು ವಿಷಾದನೀಯ ಆದರೆ ಕರ್ನಾಟಕ ರಾಜ್ಯ ವಕೀಲರ ಪರಿಷತ್ತು ಮತ್ತು ಕರ್ನಾಟಕ ರಾಜ್ಯದ ಎಲ್ಲ ವಕೀಲರ ಹೋರಾಟದ ಅನ್ವಯ ಮಾನ್ಯ ಕರ್ನಾಟಕ ಸರ್ಕಾರ ಒಂದು ಕಾಯ್ದೆಯನ್ನು ತಂದಿದೆ ವಕೀಲರ ಸಂರಕ್ಷಣಾ ಕಾಯ್ದೆ ಅಂತ ಆದರೆ ಆ ಕಾಯ್ದೆಯಲ್ಲಿ ಅಲ್ಲೇ ಇಲ್ಲ ಸೆಕ್ಷನ್ ಫೋರ್ಗೆ ಸರಿಯಾದ ನಿಟ್ಟಿನಲ್ಲಿ ಯಾವುದೇ ರೀತಿಯಂಥ ಕ್ರಮ ಜರುಗಿಸಬೇಕು ಅಂತಕ್ಕಂಥ ಅವಶ್ಯಕತೆ ಅವಶ್ಯವಾದಂಥ ಕಾನೂನುಗಳನ್ನು ಅದು ಸೇರ್ಪಡೆ ಮಾಡಿಲ್ಲ ಯಾಕಂತೇಳಿದ್ರೆ ಅಲ್ಲಿ ಸಾಮಾನ್ಯವಾಗಿ ನಾವು ವಕಾಲತ್ತನ್ನು ವಹಿಸಿದರೆ ಕಕ್ಷಿದರಿಗೂ ನಮ್ಗೇನಾಗುತ್ತೆ ಅಂದರೆ ನನ್ನ ಮೇಲೆ ನಂಬಿಕೆ ಅಂದರೆ ವಕಾಲತ್ತನ್ನು ವಾಪಸ್ ಕೊಡಿ ಅಂತೇಳಿ ಕೇಳ್ತಾರೆ ಹಾಗಾಗಿ ನಮಗೂ ಕಕ್ಷಿದಾರರಿಗೆ ಜಗಳ ಆಗ್ತಕ್ಕಂಥ ಬಹಳ ವಿರಳ ನಮ್ಗೆ ಆಗ್ತಕ್ಕಂಥದ್ದು ಸಾರ್ವಜನಿಕವಾಗಿ ಈಗ ಎಲ್ಲೋ ಒಂದು ಕೇಸನ್ನು ಸ್ಟ್ರಾಂಗಾಗಿ ನ್ಯಾಯಾಲಯದಲ್ಲಿ ಪ್ರತಿಪಾದನೆ ಮಾಡಿದೆ ಅಂದರೆ ವಿರೋಧಿ ಗುಂಪಲ್ಲಿರ್ತಕ್ಕಂಥವ್ರು ನಮ್ಮನ್ನೆಲ್ಲ ಒಂದು ಕಡೆ ಅಟ್ಯಾಕ್ ಮಾಡ್ತಾರೆ ಯಾಕಂದರೆ ನಮ್ಮ ಕಕ್ಷೀಲ್ದಾರು ಯಾರು ನಮ್ಗೆ ಒಕ್ಕಲಾತ್ ಪಟ್ಟಾರೆ ಅವರು ನಮ್ಮ ಮೇಲೆ ಯಾರೂ ಅಟ್ಯಾಕ್ ಮಾಡೋದಿಲ್ಲ ಈಗ ವಿರೋಧಿ ಪಳ್ಯದಲ್ಲಿರ್ತಕ್ಕಂಥವರು ಇಂಥ ಕೇಸನ್ನು ಅಷ್ಟೊಂದು ಚೆನ್ನಾಗಿ ನ್ಯಾಯಾಲಯದ ಮುಂದೆ ಪ್ರತಿಪಾದನೆ ಮಾಡಿ ನನ್ನ ವಿರುದ್ಧವಾಗಿ ಆರ್ಗ್ಯುಮೆಂಟ್ ಮಾಡಿದ್ರು ಅಥವಾ ನನ್ನ ವಿರುದ್ಧವಾಗಿ ಜಡ್ಮೆಂಟನ್ನು ತಗೊಂಡ್ರು ಅನ್ನೋ ಒಂದು ನೆಪ ಒಡ್ಡಿ ನಮ್ಮ ಮೇಲೆ ಮಾರಣಾಂತಿಕವಾದಂಥ ಹಲ್ಲೆಗಳು ನಡೀತಕ್ಕಂಥದ್ದು ಅಥವಾ ನಾವೆಲ್ಲೋ ಹೋಗೋವಾಗ ಕಚೇರಿಯಲ್ಲಿ ಇರೋವಾಗ ಈ ಥರ ಸಾಕಷ್ಟು ನಿದರ್ಶನಗಳಿದ್ದಾವೆ ಇಡೀ ರಾಜ್ಯದಲ್ಲಿರ್ಬೋದು ದೇಶದಲ್ಲಿರ್ಬೋದು ಹಾಗಾಗಿ ನಾನು ತಮ್ಮ ಪತ್ರಿಕಾ ಮಾಧ್ಯಮದವರ ಮುಖಾಂತರ ಭಾರತ ಸರ್ಕಾರವನ್ನು ಕೇಳ್ಕೊಳ್ಳೋದಿಷ್ಟೇ ನೀವು ವಕೀಲರ ಸಂರಕ್ಷಣಾ ಕಾಯ್ದೆಯಿಂದ ದೇಶಾದ್ಯಂತ ಜಾರಿಗೆ ತಗೊಂಬನ್ನಿ ಅದರಲ್ಲಿ ರಾಜ್ಯಗಳು ತಂದಿರತಕ್ಕಂಥ ಕಾಯ್ದೆಗಳಲ್ಲಿ ಏನಾದರೂ ನ್ಯೂನತೆಗಳಿದ್ದರೆ ಅದನ್ನು ತಿದ್ದುಪಡಿ ಮಾಡಿಕೊಳ್ಳೋದಕ್ಕೆ ನಿರ್ದೇಶನ ನೀಡಿ ಈ ವಕೀಲರ ಸಂರಕ್ಷಣಾ ಕಾಯ್ದೆಯನ್ನು ಕಟ್ಟುನಿಟ್ಟಾಗಿ ದೇಶಾದ್ಯಂತ ಜಾರಿಗೆ ತಂದಾಗ ಮಾತ್ರ ನಾವು ಸಾರ್ವಜನಿಕ ಬದುಕಿನಲ್ಲಿ ಗುರುತಿಸಿಕೊಂಡು ಇಪ್ಪತ್ನಾಲ್ಕು ಇಂಟು ಸೆವೆನ್ನು ಸಾರ್ವಜನಿಕರ ಕೆಲಸ ಮಾಡ್ತಕ್ಕಂಥ ನಮಗೇನೆ ರಕ್ಷಣೆ ಇಲ್ಲ ಅಂತ ಹೇಳಿದ್ರೆ ನಾವು ಇನ್ನೆಲ್ಲಿ ರಕ್ಷಣೆ ಪಡಬೇಕಾಗುತ್ತೆ ಹಾಗಾಗಿ ಈ ಇರತಕ್ಕಂಥ ಕಾಯ್ದೆ ಮೇಲೆ ನಾವೇನಾದರೂ ಒಂದು ಪ್ರಕರಣವನ್ನು ದಾಖಲಿಸಿದೆ ಆದರೆ ಅದು ಸೆಕ್ಷನ್ ಫೋರಲ್ಲಿ ಸಾರ್ವಜನಿಕರು ಏನಾದರೂ ಮರಣಾಂತಿಕ ಅಲ್ಲೇ ಮಾಡಿದ್ರೆ ಅಥವಾ ನಮ್ಮ ವಿರೋಧಿ ಪಾಳಿದವರು ಏನಾದರೂ ನಮ್ಮ ಮೇಲೆ ಅಟ್ಯಾಕ್ ಮಾಡಿದವಾಗ ನ್ಯಾಯಾಲಯದಲ್ಲಿ ಒಳ್ಳೆ ರಿಸಲ್ಟ್ ಬಂದಿದೆ ಅವರು ವಿರೋಧಿ ಗುಂಪಿಗೆ ನಾವು ಸರಿಯಾದ ನಿಟ್ಟಿನಲ್ಲಿ ಪಾಠ ಕಲಿಸಿದ್ವಿ ಅಂದವಾಗ ನಮ್ಮ ಮೇಲೆ ಈ ರೀತಿಯಾದಂಥ ಅಲ್ಲೆಗಳು ಆಗ್ತಕ್ಕಂಥದ್ದು ಸರ್ವೇ ಸಾಮಾನ್ಯ ಹಾಗಾಗಿ ನಾನು ಮಾಧ್ಯಮ ಮುಖಾಂತರ ಪ್ರಾರ್ಥನೆ ಮಾಡೋದಿಷ್ಟೇ ನಮ್ಮ ವಕೀಲರ ಪರಿಷತ್ತು ಕರ್ನಾಟಕ ವಕೀಲರ ಪರಿಷತ್ತು ಸಹ ಕರ್ನಾಟಕ ಸರ್ಕಾರದ ಮೇಲೆ ಕಾನೂನು ಮಂತ್ರಿಗಳು ಮತ್ತು ಗೃಹ ಮಂತ್ರಿಗಳಿಗೆ ಒತ್ತಡ ತರಲಿ ಇದನ್ನು ಸರಿಯಾದ ನಿಟ್ಟಿನಲ್ಲಿ ತಿದ್ದುಪಡಿ ತಂದು ಅದನ್ನು ಪರಿಣಾಮಕಾರಿಯಾಗಿ ಈಗಿರ್ತಕ್ಕಂಥ ವಕೀಲರ ಪರಿಷತ್ತಿನ ಜೊತೆಗೆ ಸಹಕರಿಸಿ ನಮ್ಮನ್ನು ಯಾರನ್ನ ಹಿರಿಯ ವಕೀಲರನ್ನು ಅದರಲ್ಲಿ ಸೇರಿಸ್ಕೊಂಡು ಆ ಕಾಯ್ದೆಗೆ ಏನೇನು ತಿದ್ದುಪಡಿಗಳು ತಂದರೆ ಅದು ಪರಿಣಾಮಕಾರವಾಗಿ ಜಾರಿ ಮಾಡ್ಬೋದು ಅನ್ನೋದನ್ನು ತಮ್ಮ ಮನದಟ್ಟು ಮಾಡಿಕೊಂಡು ಅದನ್ನು ನಿರಂತರವಾಗಿ ನಮಗೆ ರಕ್ಷಣೆ ಕೊಡೋದ್ರ ಮುಖಾಂತರ ಆ ಕಾಯ್ದೆ ತಿದ್ದುಪಡಿ ತರಬೇಕು ಅಂತೇಳಿ ಕರ್ನಾಟಕ ಸರ್ಕಾರವನ್ನು ಕೇಳ್ತೇನೆ ಅದೇ ರೀತಿಯಾಗಿ ಭಾರತ ವಕೀಲರ ಪರಿಷತ್ತು ಈ ನಿಟ್ಟಿನಲ್ಲಿ ಎಲ್ಲ ರಾಜ್ಯಗಳಿಂದ ಅಭಿಪ್ರಾಯವನ್ನು ಸಂಗ್ರಹಿಸಿ ಅದನ್ನು ಸೆಂಟ್ರಲ್ ಗೌರ್ಮೆಂಟ್ಗೆ ಮುಟ್ಟಿಸಬೇಕು ಯಾಕಂತೇಳಿದ್ರೆ ಅಲ್ಲಿ ಕಾನೂನು ಮಂತ್ರಿಗಳಿದ್ದಾರೆ ಗೃಹ ಮಂತ್ರಿಗಳಿದ್ದಾರೆ ಯಾವುದೇ ರೀತಿಯಾದಂಥ ಕಾಯ್ದೆಗಳನ್ನು ಸ ಭಾರತ ಸರ್ಕಾರ ಜಾರಿಗೆ ತಂದರೆ ಅದು ದೇಶಾದ್ಯಂತ ವ್ಯಾಪಿಸ್ತದೆ ದೇಶಾದ್ಯಂತ ಅದಕ್ಕೆ ರಕ್ಷಣೆ ಸಿಗುತ್ತೆ ಹಾಗಾಗಿ ನಾನು ಇಷ್ಟೇ ಹೇಳೋದು ಮಾಧ್ಯಮ ಮಿತ್ರರ ಮುಖಾಂತರ ಈ ಹಲ್ಲೆಗಳನ್ನು ತೀವ್ರವಾಗಿ ಖಂಡಿಸಿ ನಾವು ಇನ್ನು ಮುಂದೆ ಈ ರೀತಿಯಾದಂಥ ಪ್ರಕರಣಗಳಾದವಾಗ ಅದರಲ್ಲಿ ಸರಿಯಾದ ನಿಟ್ಟಿನಲ್ಲಿ ಕಾನೂನಾತ್ಮಕ ಕ್ರಮ ಕೈಗೊಳ್ಳತಕ್ಕಂಥ ಒಂದು ಕಾಯ್ದೆಯನ್ನು ಪರಿಣಾಮಕಾರಿಯಾಗಿ ದೇಶಾದ್ಯಂತ ಜಾರಿ ತರಬೇಕು ನಮಗೆ ರಕ್ಷಣೆ ಕೊಡಿಸಬೇಕು ನಾವು ಸಾರ್ವಜನಿಕರ ಹಿತರಕ್ಷಣೆಗಿದ್ದೀವಿ ಹೊರತು ನಮ್ಮ ರಕ್ಷಣೆಗೆ ಅಲ್ಲ ಇರೋದು ಹಾಗಾಗಿ ನಾವು ಈ ಇದನ್ನು ಅತಿ ಜರೂರಾಗಿ ಇದನ್ನು ಬಿತ್ತರಿಸಬೇಕು ಎಲ್ಲ ಇದರಲ್ಲಿನೂ ನಾವು ಕರ್ನಾಟಕ ರಾಜ್ಯದ ವಕೀಲರ ಪರಿಷತ್ತು ಮತ್ತು ಬೆಂಗಳೂರು ಅಡ್ವೊಕೇಟ್ ಅಸೋಸಿಯೇಷನ್ ಏನು ಕರೆ ಕೊಟ್ಟಿದೆ ಅದರ ಅನ್ವಯ ನಾವು ಸಾಂಕೇತಿಕವಾಗಿ ಈ ದಿವಸ ಹನ್ನೊಂದರಿಂದ ಹನ್ನೆರಡು ಗಂಟೆಗಳ ಕಾಲ ನಾವು ಒಂದು ಗಂಟೆ ವಕೀಲರು ಯಾರೂ ನ್ಯಾಯಾಲಯಕ್ಕೆ ಹಾಜರಾಗ್ದಾನೆ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದೇವೆ ಹಾಗಾಗಿ ನಮಗೆ ಸರ್ಕಾರ ಈ ನಿಟ್ಟಲ್ಲಿ ಕ್ರಮ ತಗೊಳ್ಳುತ್ತೆ ನಮ್ಮ ಕೂಗು ಅವ್ರಿಗೂ ಕೇಳಿಸುತ್ತೆ ಅಂಥೇಳಿ ಭಾವಿಸ್ತೇನೆ ಜೈ ಇನ್ ಜೈ ಕರ್ನಾಟಕ ಕರ್ನಾಟಕದಲ್ಲಿ ವಕೀಲರ ಮೇಲೆ ಮತ್ತು ದೇಶಾದ್ಯಂತ ವಕೀಲರುಗಳ ಮೇಲೆ ನಡೀತಾ ಇದ್ದಂಥ ಪ್ರತಿಭಟನೆಯನ್ನು ಹಲ್ಲೆಗಳನ್ನು ಖಂಡಿಸಿ ಅನೇಕ ಪ್ರತಿಭಟನೆಗಳು ನಡೆದಿದ್ದಾವೆ ಇವತ್ತು ಸರ್ಕಾರಗಳು ವಕೀಲರ ಪ್ರತಿಭಟನೆಗೆ ಎದುರಿ ಕೇವಲ ನಾಮಕಾವಾಸ್ತೆ ವಕೀಲರ ಸಂರಕ್ಷಣಾ ಕಾಯ್ದೆಯನ್ನು ಜಾರಿಗೆ ತಂದಿದೆ ಅದು ಇವತ್ತು ಏನು ವಕೀಲರ ಸಂರಕ್ಷಣಾ ಕಾಯ್ದೆ ಇದೆ ಅದು ಅಲ್ಲಿ ಕಿತ್ತು ಆವಂತ ಆಗಿದೆ ಇದರಿಂದ ಏನೂ ಪ್ರಯೋಜನ ಆಗೋದಿಲ್ಲ ಹಾಗಾಗಿ ಇವತ್ತು ನಾವು ಎಷ್ಟೇ ಪ್ರತಿಭಟನೆಗಳು ಮಾಡಿದ್ರೂ ಕೂಡ ಕರ್ನಾಟಕ ರಾಜ್ಯ ವಕೀಲರ ಪರಿಷತ್ತಿನ ಮಾಜಿ ಅಧ್ಯಕ್ಷರು ಮತ್ತು ಹಾಲಿ ಸದಸ್ಯರು ಮತ್ತು ಭಾರತೀಯ ಪ್ರತಿನಿಧಿಯೂ ಆದಂಥ ಅವರ ಮೇಲೆ ಅವರ ಕಚೇರಿಯಲ್ಲೇ ಒಂದು ಹಲ್ಲೆ ನಡೆದಿದೆ ಇದು ಖಂಡನೀಯ ಅದೇ ರೀತಿ ನಮ್ಮ ವಕೀಲರ ಸಂಘದ ಗಣೇಶನವರ ಮೇಲೆಯೂ ಕೂಡ ಹಲ್ಲೆಗಳಾಗಿದೆ ಇದು ಕೂಡ ಖಂಡನೀಯ ಇಷ್ಟು ಪ್ರತಿಭಟನೆಗಳಾದರೂ ಕೂಡ ಒಂದು ಪರಿಣಾಮಕಾರಿಯಾದಂಥ ಕಾಯ್ದೆ ಇಲ್ಲದ ಕಾರಣಕ್ಕಾಗಿ ಈ ಹಲ್ಲೆಗಳು ಮಾರಣಾಂತಿಕ ಹಲ್ಲೆಗಳು ಮತ್ತು ಕೊಲೆಗಳು ಮುಂದುವರೆದಿದ್ದಾವೆ ನಾವು ಇವತ್ತು ಆನೇಕಲ್ ವಕೀಲರ ಸಂಘ ಸಾಂಕೇತಿಕವಾಗಿ ಒಂದು ಪ್ರತಿಭಟನೆಯನ್ನು ನಾವು ಮಾಡ್ತಾ ಇದ್ದೇವೆ ಈ ಸಾಂಕೇತಿಕ ಪ್ರತಿಭಟನೆಯನ್ನು ಸರ್ಕಾರ ಏನಾದರೂ ಉಪೇಕ್ಷೆಯಿಂದ ನೋಡಿದರೆ ಉಡಾಪೆಯಿಂದ ನೋಡಿದರೆ ಅದಕ್ಕೆ ತೀವ್ರತರವಾದಂಥ ಪರಿಣಾಮಗಳನ್ನು ಎದುರಿಸಬೇಕಾಗುತ್ತೆ ಈ ನಿಟ್ಟಿನಲ್ಲಿ ನಾವು ಇವತ್ತು ಸಾಂಕೇತಿಕ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ ಇದನ್ನು ಗಂಭೀರವಾಗಿ ಪರಿಗಣಿಸಿ ಸರ್ಕಾರಗಳು ಸಂರಕ್ಷಣಾ ಕಾಯ್ದೆಯನ್ನು ಪರಿಣಾಮಕಾರಿಯಾಗಿ ಜಾರಿಗೆ ಬರಬೇಕು ಅಂಥೇಳಿ ನಾವು ಒತ್ತಾಯಪೂರ್ವಕ ಮನವಿಯನ್ನು ಮಾಡ್ತೇವೆ ಸದಾಶಿವ ರೆಡ್ಡಿ ಅವರು ನಿರಂತರವಾಗಿ ಸುಮಾರು ಹದಿನೈದು ವರ್ಷಗಳಿಂದ ಕರ್ನಾಟಕ ವಕೀಲರ ಪರಿಷತ್ತಿನ ಸದಸ್ಯರಾಗಿ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದಾರೆ ಭಾರತೀಯ ವಕೀಲ ಪರಿಷತ್ನ ಸದಸ್ಯರು ಸಹ ಹೌದು ರಾಜ್ಯ ಉಚ್ಚ ನ್ಯಾಯಾಲಯದ ಹಿರಿಯ ನ್ಯಾಯವಾದಿಗಳಾಗಿದ್ದು ಅವರ ಕಚೇರಿಯಲ್ಲಿ ಯಾರೋ ಅನ್ಯ ವ್ಯಕ್ತಿಗಳು ಹೋಗಿ ಮಾರಣಾಂತಿಕವಾದ ಹಲ್ಲೆಯನ್ನು ಮಾಡಿದ್ದಾರೆ ವಕೀಲ ವೃತ್ತಿ ಅಂದರೆ ಬರೀ ನ್ಯಾಯಾಲಯದಲ್ಲಿ ಮಾಡುವಂಥದ್ದೇ ವಕೀಲ ವೃತ್ತಿ ಅಲ್ಲ ಕಚೇರಿಯಲ್ಲಿ ಕೂಡ ನಾವು ವಕೀಲ ವೃತ್ತಿಯೇ ಮಾಡೋದು ಸೊ ನಿರಂತರವಾಗಿ ಕಕ್ಷಿದಾರರ ಕ್ಷೇಮಾಭಿವೃದ್ಧಿಗಾಗಿ ಕಕ್ಷಿದಾರ ಅನುಕೂಲಕ್ಕಾಗಿ ನಾವು ನಿರಂತರವಾಗಿ ಕಚೇರಿಯಲ್ಲೂ ಕೂಡ ಅವರದೇ ಕೆಲಸಗಳನ್ನು ಮಾಡ್ತಾ ಇದ್ದೀವಿ ಯಾವುದೊಂದು ನಮ್ಮ ವೈಯಕ್ತಿಕ ಕೆಲಸಗಳಲ್ಲ ಆದ ಕಾರಣ ಈಗ ಕರ್ನಾಟಕ ಸರ್ಕಾರ ತಂದಿರುವಂಥ ವಕೀಲರ ಸಂರಕ್ಷಣಾ ಕಾಯ್ದೆ ಅಲ್ಲಿಲ್ಲದಂಥ ಆವಾಗಿದೆ ಅದಕ್ಕೆ ಕಾನೂನಿನಡಿಯಲ್ಲಿ ಯಾವುದೇ ರಕ್ಷಣೆ ವಕೀಲರಿಗೆ ಕೊಡುವಂತಹ ಒಂದು ಪ್ರಕರಣಗಳು ಕೂಡ ಅದರಲ್ಲಿ ಸೇರಿಸಿಲ್ಲ ಆದ ಕಾರಣ ಅದು ನೆಪ ಮಾತ್ರಕ್ಕೆ ಬಂದಂತಹ ಕಾಯ್ದೆ ಆಗಿರುವ ಕಾರಣ ಆ ಕಾಯ್ದೆಯನ್ನು ಮಾರ್ಪಡಿಸಿ ವಕೀಲರ ಮೇಲೆ ಅಲ್ಲೇ ಆಗಲಿ ಅಲ್ಲೇ ಆಗಲಿ ಯಾರಿಂದಾರೋ ಅದು ಅಲ್ಲೇ ಆಗಲಿ ಅವರ ಮೇಲೆ ಸೂಕ್ತವಾದಂತಹ ಕ್ರಮ ಮತ್ತು ಕಾನೂನಿನ ಪ್ರಕಾರ ಜರುಗಿಸುವಂತಹದನ್ನು ಕಾಯ್ದೆಯಲ್ಲಿ ಸೇರ್ಪಡೆ ಮಾಡಬೇಕು ಈಗ ರಾಜ್ಯದಲ್ಲೂ ಕೂಡ ವಕೀಲರ ಮೇಲೆ ಹಲವಾರು ಭಾಗಗಳಲ್ಲಿ ಹಲ್ಲೆಗಳು ನಡೆದಿದೆ ದೇಶದಲ್ಲೂ ಕೂಡ ಹಲವಾರು ಬಾರಿ ವಕೀಲರ ಮೇಲೆ ಹಲ್ಲೆ ನಡೆದಿದೆ ಇತ್ತೀಚೆಗೆ ಮಧ್ಯಪ್ರದೇಶದಲ್ಲೂ ಕೂಡ ಒಬ್ಬ ಮಹಿಳಾ ವಕೀಲರ ವಿರುದ್ಧ ಆ ಗ್ರಾಮದ ಸರ್ಪಂಚರೇ ಕೂಡ ಹೀನಾಯವಾಗಿ ಹಲ್ಲೆ ಮಾಡಿರುವಂಥ ಪ್ರಕರಣ ಸಾಮಾಜಿಕ ಮಾಧ್ಯಮಗಳಲ್ಲಿ ಮತ್ತು ತಮ್ಮ ವಾರ್ತಾ ಸಂಚಿಕೆಗಳಲ್ಲೂ ಕೂಡ ಪ್ರಸಾರ ಆಗಿದೆ ಈ ರೀತಿಯಾಗಿ ಯಾವುದೇ ವಕೀಲರಿಗೆ ರಕ್ಷಣೆ ಇಲ್ಲದಂಥ ಪರಿಸ್ಥಿತಿಯಲ್ಲಿ ನಾವು ಈಗ ಕಾರ್ಯನಿರ್ವಹಿಸ್ತಾ ಇದ್ದೀವಿ ಆದ ಕಾರಣ ತುರ್ತಾಗಿ ಭಾರತ ಸರ್ಕಾರವೂ ಕೂಡ ಒಂದು ತುರ್ತಾಗಿ ವಕೀಲರಿಗೆ ರಕ್ಷಣೆ ನೀಡಿರುವಂತಹ ಶೀಘ್ರವಾದಂಥ ಕಾನೂನನ್ನು ತಂದಲ್ಲಿ ವಕೀಲರಿಗೆ ರಕ್ಷಣೆ ಇರ್ತದೆ ಇಲ್ಲದೇ ಇದ್ದಲ್ಲಿ ನಾವು ಕಕ್ಷಿದಾರರ ಪರವಾಗಿ ಭಯಭೀತಿ ಇಲ್ಲದೆ ನ್ಯಾಯಾಲಯಗಳಲ್ಲಿ ಕಾರ್ಯನಿರ್ವಹಿಸಲು ಸಾಧ್ಯ ಆಗೋದಿಲ್ಲ ತುರ್ತಾಗಿ ಈ ಕಾಯ್ದೆಯನ್ನು ಜಾರಿಗೆ ತರಬೇಕು ಅಂತ ನಾನು ಕೊಡ್ತಾ ಇದ್ದೀನಿ ಎನ್ ರೆಡ್ಡಿ ಅವರ ಮೇಲೆ ಹಲ್ಲೆ ಆಗಿದೆ ಲಾಸ್ಟ್ ಬಿಫೋರ್ ಲಾಸ್ಟ್ ಇಯರು ತುಮಕೂರಲ್ಲೊಬ್ಬ ಅಡ್ವೊಕೇಟ್ ಮೇಲೆ ಆಗಿದೆ ಪುರಮ್ ಎಲ್ಲ ಅಡ್ವೊಕೇಟ್ ಮೇಲೆ ಹಲ್ಲೆ ಆಗಿದೆ ಎರಡು ವಾರದ ಹಿಂದ್ಗಡೆ ಗೋವಾದಲ್ಲಿ ಒಬ್ಬ ಲೇಡಿ ಏನು ಟ್ರ ಈ ಕ್ರಷರ್ಗಳ ಗರಿ ಗಿರಣಿಯನ್ನು ಸೌಂಡನ್ನ ಕೇಳೋಕಾಗಿದ್ದೀರ ಕೋರ್ಟಲ್ಲಿ ಕೇಸ್ ಹಾಕಿದ್ದಕ್ಕೆ ಒಂದು ಹದಿನೈದು ಜನ ತಗೊಂಡೋಗಿ ಆ ಎಮ್ಮನ್ನು ಒಡೆದು ಬಿಟ್ಟು ಕಳಿಸಿದ್ದಾರೆ ಅಂದರೆ ನ್ಯಾಯ ಕೇಳೋಕ್ಕೆ ಹೋದರೆ ಲಾಯರ್ಗಳನ್ನ ಹೊಡೀತಾರೆ ಅಂತಂದರೆ ಈ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಯಾವ ರೀತಿಯಾಗಿ ನಾವು ಭಾಳ ಮುಖ್ಯವಾಗಿ ನಾವು ಕಾನೂನನ್ನು ಅನ್ನುವಂಥದ್ದು ಮತ್ತು ಇದೇ ಆನೇಕಲ್ ತಾಲೂಕಲ್ಲಿ ಗಣೇಶನವ್ರ ಮೇಲೆ ಹಲ್ಲೆ ಆಗಿದೆ ಏನಾಗ್ತಾಯಿದೆ ಅಂತಂದರೆ ಈಗ ಸ ಈ ಸ ಕರ್ನಾಟಕ ಸರ್ಕಾರ ಮಾತ್ರ ವಕೀಲ ಸಂರಕ್ಷಣೆ ಕಾಯ್ದೆ ಜಾರಿಗೆ ತಂದಿದೆ ಆದರೆ ಇಡೀ ದೇಶದಲ್ಲಿ ನಡೀತಾ ಇರೋವಂಥ ವಕೀಲರ ಮೇಲೆ ಹಲ್ಲೆಗೆ ಯಾವುದೇ ಕಾನೂನು ಇಲ್ಲ ಐ ಪಿ ಸಿ ನಲ್ಲಿ ಇಲ್ಲ ಅಥವಾ ಬೇರೆ ಸಪ್ರೇಟ್ ಕಾಯ್ದೆಗಳಿಲ್ಲ ಕರ್ನಾಟಕದಲ್ಲಿ ಮಾತ್ರ ಇರೋದು ವಕೀಲ ಸಂರಕ್ಷಣೆ ಕಾಯ್ದೆ ಸಾವಿರ ಏನು ಎರಡು ಸಾವಿರದ ಇಪ್ಪತ್ತ್ನಾಲ್ಕದು ಅಂತೇಳಿ ಅಷ್ಟು ಮಾತ್ರ ಇದೆ ಇಡೀ ದೇಶದಲ್ಲಿ ವಕೀಲರ ರಕ್ಷಣೆ ಮಾಡೋದಕ್ಕೆ ಯಾವುದೇವಾದಂಥ ಒಂದು ಕಟ್ಟುನಿಟ್ಟಾದಂಥ ಕಾಯ್ದೆಗಳಿಲ್ಲ ಹಾಗಾಗಿ ಆನೆಕಲ್ರ ವಕೀಲರ ನಮ್ಮ ಅಧ್ಯಕ್ಷರ ಏನು ರಮೇಶ್ ಸರ್ ಹೇಳ್ದಂಗೆ ಈ ಕಾಯ್ದೆ ಕರ್ನಾಟಕ ಮಾತ್ರ ಸೀಮಿತ ಆಗಿರೋಂಥದ್ದು ಮತ್ತು ಅಲ್ಲಿಲ್ಲ ಇಲ್ಲದೇ ಇರೋವಂಥ ಒಂದು ಕಾಯ್ದೆ ಆಗಿರುವಂಥದ್ದು ಅವರು ಪ್ರಸ್ತಾಪ ಮಾಡಿದ್ದಾರೆ ಅದೇ ರೀತಿ ಇಡೀ ದೇಶದಲ್ಲಿ ನ್ಯಾಯ ಅಂದರೆ ಈ ನಮ್ಮ ಬೇರೆ ವೃತ್ತಿಯೆಲ್ಲ ಕಮರ್ಷಿಯಲ್ ಆಗಿಬಿಟ್ಟಿದೆ ವಕೀಲ ವೃತ್ತಿ ಮಾತ್ರ ಇನ್ನೂ ಕೂಡ ಜೀವಂತಿಕೆ ನ್ಯಾಯ ಪರ ಮತ್ತು ಬಡವರ ಪರ ಇರುವಂಥ ಆಗಿರೋದ್ರಿಂದ ಈ ವಕೀಲ ವೃತ್ತಿಗೆ ರಕ್ಷಣೆ ಕೊಡುವಂಥದ್ದು ಸರ್ಕಾರದ ಜವಾಬ್ದಾರಿ ಆ ಸರ್ಕಾರದ ಜವಾಬ್ದಾರಿನ ರಾಜ್ಯ ಸರ್ಕಾರ ಆಗ್ಬೋದು ಕೇಂದ್ರ ಸರ್ಕಾರ ಆಗ್ಬೋದು ನಿರ್ವಹಿಸ್ತಾ ಇಲ್ಲ ಅನ್ನೋದು ನಮ್ಮ ಒತ್ತಾಯ ದಯವಿಟ್ಟು ನಾ ಸರ್ಕಾರದಲ್ಲಿ ಒಂದು ಮನವಿ ಮಾಡ್ಕೊತಾ ಏನಂತಂದರೆ ಈ ರೀತಿಯಾಗಿ ಇರುವಂಥ ರ ವಕೀಲ್ ರಕ್ಷಣೆ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ವಕೀಲ ವೃತ್ತಿ ಮಾಡೋದೇ ತುಂಬ ಕಷ್ಟ ಆಗುತ್ತೆ ಮೊನ್ನೆ ಬೇಗೂರಲ್ಲಿ ಒಬ್ಬ ಅಡ್ವೊಕೇಟ್ನ ಮರ್ಡ್ರ್ ಮಾಡಿದ್ದಾರೆ ನಮಗೆ ಹೆಂಗೆ ಭಯ ಆಗುತ್ತೆ ಈ ಥರ ನ್ಯಾಯ ಹೋದ್ರೆ ನಾವು ಕಮರ್ಷಿಯಲ್ ಆಗಬೇಕು ನಾವು ದುಡ್ಡು ಮಾಡಿಕೊಂಡು ನಾವು ಕೂಡ ಏ ಎಲ್ಲರೂ ಇದ್ದಂಗೆ ಇರಬೇಕು ಅಂತ ಸರಿ ಅನಿಸ್ಬಿಡುತ್ತೆ ಮೊನ್ನೆ ಬೇಗೂರಲ್ಲಿ ಒಬ್ಬ ಅಡ್ವೊಕೇಟ್ನ ಮಾಡ್ರೆ ಮಾಡಿದಾಗ ನಮ್ಗೆ ಹಂಗೆ ಅನಿಸಿದ್ದು ಏ ನ್ಯಾಯ ಬೇಡಪ್ಪ ಅಂತ ಅನಿಸುತ್ತೆ ಹಾಗಾಗಿ ದಯವಿಟ್ಟು ಸರ್ಕಾರನ ಮನವಿ ಏನಂತಂದರೆ ಉಗ್ರವಾದಂಥ ಒಂದು ಕಾಯ್ದೆಯನ್ನು ಮತ್ತು ಭಯಪಡಬೇಕು ಈ ಪೊಲೀಸ್ ವ್ಯವಸ್ಥೆ ಹಂಗೆ ಭಾಳ ನಿರ್ಲಿಪ್ತ ಆಗಿಬಿಟ್ಟಿದೆ ಸೊ ಮನವಿ ಮಾಡ್ಕೊಳ್ಳೋದು ನಮ್ಮ ಅನೇಕಲ್ ತಾಲೂಕು ವಕೀಲರ ಸಂಘ ಭಾಳ ಆ್ಯಕ್ಟಿವ್ ಆಗಿ ಈ ಪ್ರತಿರೋಧವನ್ನು ವ್ಯಕ್ತಪಡಿಸ್ತಾ ಇರೋದಂಥದ್ದು ದೇಶಕ್ಕೆ ಮಾದರಿಯಾಗಬೇಕು ಎಲ್ಲ ವಕೀಲರು ಕೂಡ ಬಹಿರಂಗವಾಗಿ ಬಂದು ಪ್ರತಿಭಟನೆ ಮಾಡಬೇಕು ಅನ್ನೋವಂಥದ್ದು ನನ್ನ ಒತ್ತಾಯ ಗೌರವಾ ವಕೀಲ ಬಂಧುಗಳ ಎಲ್ಲರಿಗೂ ನಮಸ್ಕಾರಗಳು ಸೊ ಈ ದಿನ ಏನು ಸದಾಶಿವ ರೆಡ್ಡಿ ಸರ್ ಮೇಲೆ ಹಲ್ಲೆ ಆಗಿರ್ತಕ್ಕಂಥ ವಿಚಾರವಾಗಿ ಸೊ ಆನೇಕಲ್ ವಕೀಲರ ಸಂಘದ ವತಿಯಿಂದ ಇಂದು ಪ್ರತಿಭಟನೆ ಪ್ರತಿಭಟನೆ ಕಾರ್ಯಕ್ರಮವನ್ನು ಮಾಡಿಕೊಳ್ಳಲಾಗಿದೆ ಸೊ ಈ ಪ್ರತಿಭಟನೆಗೆ ಸುಮಾರು ಜನ ಅಡ್ವೊಕೇಟ್ಗಳು ಸಹ ಭಾಗಿಯಾಗಿ ಈ ಹಲ್ಲೆಯನ್ನು ಕಟ್ಟಿಸುತ್ತಾರೆ ಸೊ ಅದೇ ರೀತಿಯಾಗಿ ನನ್ನ ಮೇಲೆ ಅಲ್ಲೇನು ಏನಾಗುತ್ತಂಥ ಸಮಯದಲ್ಲಿ ನಮ್ಮ ಆನೇಕಲ್ ವಕೀಲರ ಸಂಘದ ಅಧ್ಯಕ್ಷರು ಹಾಗೂ ಎಲ್ಲ ಪದಾಧಿಕಾರಿಗಳು ಸಹ ಆಗಮಿಸಿ ಆವತ್ತಿನ ದಿನವೂ ಸಹ ಖಂಡಿಸಿದ್ದಾರೆ ಆ ದಿನ ನಮ್ಮ ಸತೀಸ್ಥರಾಗಿರ್ಬೋದು ಹಾಗೂ ಇನ್ನೂ ಹಲವಾರು ಜನ ವಕೀಲರು ಅವತ್ತಿನ ದಿನ ಆಗಮಿಸಿ ಸೊ ಈ ವಿಚಾರ ಏನಾಗಿದೆ ಅಲ್ಲಿನ ನನ್ನ ಮೇಲೆ ಆಗಿರತಕ್ಕಂಥ ಅಲ್ಲೇ ವಿಚಾರವಾಗಿ ಅವತ್ತು ಖಂಡಿಸಿ ಪೊಲೀಸ್ ಸ್ಟೇಷನಲ್ಲಿ ನಿರ್ಭೀತವಾಗಿ ಮತ್ತು ಯಾವುದೇ ರೀತಿಯ ಪ್ರಭಾವಗಳೊಳಗಾಗಿದೆ ತನಿಖೆ ಮಾಡಿ ಯಾರು ಆರೋಪಿಗಳಿದ್ದಾರೆ ಅವರಿಂದ ಅತ್ಯ ಶಿಕ್ಷೆಯನ್ನು ನೀಡಬೇಕಾಗಿ ಅವರು ಕೋರ್ಕೊಂಡಿದ್ದಾರೆ ಸೊ ಇದೇ ರೀತಿಯಾಗಿ ಕಂಟಿನ್ಯೂ ಆಗ್ತಾ ಇರೋರು ವಕೀಲರ ಮೇಲೆ ಅಂತ ಹೇಳಿದಾಗ ಏನಾಗುತ್ತೆ ಅಂದರೆ ಸಮಾಜದಲ್ಲಿ ನಮಗೆ ನೆಮ್ಮದಿ ಇರೋದಿಲ್ಲ ಸರ್ಟಿಫಿಕೇಟ್ ಪ್ರೊಫೆಷನ್ ಅಂದರೆ ಒಂದು ದಿನ ಬೈಬೀತಿಯಿಂದ ಮಾಡಬೇಕಾಗಿರೋಂಥ ಪರಿಸ್ಥಿತಿ ಇದೆ ಸೊ ನನ್ನ ಮೇಲೆ ಆಗಿರೋ ಅಲ್ಲೇ ಆಗಿರ್ಬೋದು ಮತ್ತು ಪುಟ್ಟರಂಗೇಗೌಡರು ಅಂತೇಳಿ ವಕೀಲರಿದ್ದಾರೆ ಸೊ ರೀಸೆಂಟಾಗಿರ್ತಕ್ಕಂಥದ್ದು ಅವ್ರ ಮೇಲೆ ಆಗಿರ್ಬೋದು ಮತ್ತು ನಮ್ಮ ಸದಾಶಿವ ರೆಡ್ಡಿ ಸರ್ ಮೇಲೆ ಆಗಿರ್ತಕ್ಕಂಥ ಅಲ್ಲೇಗಳಾಗಿರ್ಬೋದು ಹಿರಿಯ ವಕೀಲರ ಮೇಲೆ ಈ ಥರ ಆದರೆ ನಮ್ಮ ಹಿರಿಯ ವಕೀಲರ ಕಥೆ ಏನು ಏನತಕ್ಕಂಥದ್ದು ಈಗಲಲ್ಲಿ ನಮ್ಮಲ್ಲಿ ಆತಂಕ ಮೂಡ್ತಾ ಇದೆ ನಾವು ವಕೀಲರು ಅಂತೇಳಿದ್ರೇನು ಬಂದು ಹೊಡಿತಾರೆ ಅಂದಾಗ ಸೊ ಏನಾಗ್ತಿದೆ ಅಂತ ಹೇಳಿದ್ರೆ ನಮಗೆ ನಿರ್ಭೀತಿಯಿಂದ ಕೆಲಸ ಮಾಡೋದಕ್ಕೆ ಆಗ್ತಾ ಇಲ್ಲ ಆಮೇಲೆ ನಾನು ಈ ದಿನ ಒಂದು ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ ನಾವು ಎಲ್ಲರೂ ಸಹ ವಕೀಲರು ಮನಸಲ್ಲಿ ಇಟ್ಕೊಂಡು ಈ ಥರ ಯಾವುದೇ ರೀತಿಯಾದಂತಹ ಒಂದು ಅಲ್ಲೇ ಆದರೆ ಯಾರೇ ವಕೀಲರಾಗಿರಲಿ ಅವರು ಕಿರಿಯರಾಗಿರಲಿ ಹಿರಿಯರಾಗಿರಲಿ ಎಲ್ಲ ಭೇದ ಭಾವಗಳನ್ನು ಮರೆತು ಅವ್ರು ಯಾರೇ ಆಗಿರಲಿ ನಮ್ಮ ವಕೀಲರು ಕರಿಕೊಟ್ಟಾಕಿರ್ತಕ್ಕಂಥವ್ರು ನಾವೆಲ್ಲ ಒಂದೇ ಎಂಬತಕ್ಕಂಥ ಮನಸ್ಸಲ್ಲಿಟ್ಕೊಂಡು ಮುಕ್ತವಾಗಿ ಬಂದು ಪ್ರತಿಭಟನೆ ಮಾಡಿ ಅವ್ರ ವಿರುದ್ಧ ಕಾನೂನು ಕ್ರಮವನ್ನು ಜರುಗಿಸ್ಬೇಕು ಅಂತೇಳಿ ಈ ಕ ಈ ಮುಖಾಂತರ ಕೇಳ್ಕೊತಾ ಇದ್ದೀನಿ ಅಲ್ಲದೆ ಇನ್ನೊಂದು ವಿಚಾರ ಅಂತ ಹೇಳಿ ವಕೀಲ ಸಂರಕ್ಷಣೆ ಕಾಯ್ದೆ ಅಂತಂದಿದೆ ಸೊ ವಕೀಲ ಸಂರಕ್ಷಣಾ ಕಾಯ್ದೆಯಲ್ಲೂ ಸಹ ಹಲವಾರು ನ್ಯೂನತೆಗಳಿದೆ ಸೊ ಹಾಗಾಗಿ ಅದು ನಾವು ಬೇರೆ ವಕಲತ್ತಾಕಿ ಅವರು ವಕಲತ್ತಾಕಿ ವಕಲಾತ್ ಹಾಕಾದಮೇಲೆ ಅವ್ರ ಕಡೆಯಿಂದ ಇನ್ಸಿಡೆಂಟ್ ಆದರೆ ಮಾತ್ರ ನಮಗೆ ಈ ವಕೀಲ ಸಂರಕ್ಷಣಾ ಕಾಯ್ದೆ ಅನ್ವಯ ಆಗ್ತದೆ ಅಂತ ಹೇಳಿದ್ರೆ ಅದರಿಂದ ನಮ್ಗೇನು ಪ್ರಯೋಜನ ಆಗತಕ್ಕಂಥದ್ದಿಲ್ಲ ಯಾಕಂದರೆ ನಾವು ಇಲ್ಲೇನೋ ಕಾರ್ಯಕ್ರಮ ಇದೇನೋ ಒಂದು ನಡೆಸಿರ್ತೀರಿ ಕಲಾಪಗಳನ್ನು ಕಾರ್ಯ ಕಾರ್ಯಗಳಲ್ಲಿ ಕೋರ್ಟ್ ಹೊರಗಡೆ ಹೋಗಿರ್ತೀರಿ ಹೊರಗಡೆ ಹೋಗಿರ್ತ ಸಮಯದಲ್ಲಿ ಇದೇ ವಿಚಾರಕ್ಕೆ ಅನ್ಯ ವ್ಯಕ್ತಿಗಳು ನಮ್ಮ ಮೇಲೆ ಆಕ್ರಮಣ ಮಾಡ್ಬೋದು ಸೊ ಇದೇ ಇಂಟೆನ್ಷನ್ ಮೇಲೆ ಸೊ ಅದು ಇನ್ಸಿಡೆಂಟ್ ಬೇರೆ ಥರ ಇರ್ತಾರೆ ಸೊ ಹಾಗಾಗಿ ವಕೀಲ ಸಂರಕ್ಷಣಾ ಕಾಯ್ದೆಯನ್ನು ಸಹ ಬಲಪಡಿಸಬೇಕಾಗಿದೆ ಆಮೇಲೆ ವಕೀಲರೆಲ್ಲ ಇದೇ ರೀತಿಯಾಗಿ ಮುಂದೊಂದು ದಿನ ಇನ್ನು ಬೇರೆ ವಕೀಲರಿಗೆ ಆಗೋ ರೀತಿಯಲ್ಲಿ ನಾವು ಎಲ್ಲರೂ ಸಹ ಈ ಬೃಹತ್ ಪ್ರತಿಭಟನೆ ಮಾಡೋದ್ರ ಮುಖಾಂತರ ಕರ್ನಾಟಕ ರಾಜ್ಯವ್ಯಾಪಿ ಇದೊಂದು ತಾರ್ಕಿಕವಾದ ಅಂತ್ಯವನ್ನು ಕಾಣಿಸ್ಬೇಕಾಗಿ ಈ ಮೂಲಕ ಕೇಳ್ಪಡ್ತಾ ಧನ್ಯವಾದಗಳು